ಮಕ್ಕಳಿಗೆ ಮಕ್ಕಳು ಮಾತು ಕೇಳೋದಿಲ್ಲ.
ಹ್ಮ್.
ಹ್ಮ್.
ಸತ್ಯ ಹೇಳ್ತೀನಿ, ಯಾರ ಮನೆಯಲ್ಲಿ ಒಂದು ಎರಡು ಮಕ್ಕಳಿರ್ತಾರೆ ಇವಾಗ ಕೇಳಿದ್ರೆ ಅವನ ಕಡೆಗೆ ಬೇಡ ಅಂತ ಕೂಡ ಅಪ್ಪನ ಕಡೆಗೆ ಹೋಗ್ತಾರೆ, ಅವ್ವ ಬೇಡದಾಗ ಅಪ್ಪ ಹ್ಞೂ ಅಂತಾನೆ, ಅಪ್ಪ ಬೇಡದಾಗ ಅವ್ವ ಹ್ಞೂ ಅಂದ್ಬಿಡ್ತಾಳೆ.
ಹ್ಮ್. ಹಾ.
ಹಾ.
ಅದಕ್ಕೆ ಅವ್ರು ನೋಡ್ತಾರೆ. ಇದರಲ್ಲಿ ತಾಯಿ ತಂದೆ ಇಬ್ಬರು ಒಟ್ಟಿಗೆ ಕೂತ್ಕೊಂಡು ಒಂದು ಪಾಲಿಸಿ ಮಾಡಬೇಕು.
ಹ್ಮ್.
ನೀ ಇಲ್ಲ ಅಂದಾಗ ನಾನು ಇಲ್ಲ ಅಂತೀನಿ, ನೀ ಹ್ಞೂ ಅಂದಾಗ ನಾನು ಹ್ಞೂ ಅಂತೀನಿ.
ಹೌದು.
ಏನು ಮಾಡ್ಬಿಡ್ತಾರೆ, ನಾವು ಭಾಳ ಬಿಸಿ ಇರ್ತೀವಿ, ಇಬ್ರು ಗಂಡ ಹೆಂಡತಿ ವರ್ಕಿಂಗು, ಅಯ್ಯೋ ತೊಂದರೆ ಕೊಡ್ತೀವಿ, ಆಗ್ಲಪ್ಪ ನೋಡ್ಕೊ ನೀನು ಅಂತ ಅಂದ್ಬಿಡ್ತೀವಿ.
ನೋ ಹೌದು.
ಗಂಡನೂ ಹಂಗೆ ಹೆಂಡತಿನಾಗ ಅಂದ ತಕ್ಷಣ ಮಕ್ಕಳಂತ ಜಾನ್ರು ಯಾರೂ ಇಲ್ಲ.
ಹ್ಮ್.
Path of the least resistance ನೋಡ್ತಾರೆ.
ಹಾ.
ಯಾವ್ದು ಅವನ ಕಡೆಯಿಂದ ಮಾಡಿಸ್ಕೋಬೇಕು ಅದನ್ನು ಮಾಡಿಸ್ಕೋತಾರೆ,
ಮಾಡಿಸ್
ಹಾ.
ಯಾವ್ದು ಅಪ್ಪನ ಕಡೆ ಮಾಡಿಸ್ಕೋಬೇಕು ಮಾಡಿಸ್ಕೋತಾರೆ. ಅವ್ವ ಬೇಡ ಅಂದಾಗ ಅಪ್ಪನ ಕಡೆ ಹ್ಞೂ ಅನ್ಸ್ಕೊಂಡ್ಬಿಡ್ತಾರೆ.
ಹೌದು.
ಅದಕ್ಕೆ ನಮ್ಮ ತಂದೆ ಯಾವಾಗಲೂ ಹೇಳ್ತಿದ್ರು, ಇದು ಮಾ ನಾವು ಚಿಕ್ಕವ್ರದಾಗ ಅದು ಇದು ಕೇಳ್ತಿದ್ವಿ. ಕೇಳಿದಾಗ ನಮ್ಮ ತಂದೆ ಹೇಳೋರು, ಅಮ್ಮ ಹ್ಞೂ ಅಂದಿದ್ದಾರಾ? ಇಲ್ಲ ಅಂದಾಳೆ.
ಹ್ಮ್.
ಹಾ.
ಹಾಂ, ನಂದು ಇಲ್ಲ.
<chuckles>
ಓಕೆ.
ಸೊ ನೀವು ಇನ್ನೊಂದು ಕಡೆ ಹೋಗೋ ಹಾಗೆ ಇಲ್ಲ.
ವಾವ್!
ಹಾ.
ಅದು ನಾನು ಮಾಡ್ತಿದ್ದೆ ಮಕ್ಕಳಿಗೆ, ಬೆಣೆ ಹಾಕ್ಬಿಡ್ತಿದ್ದೆ, ನಿಮ್ಮಪ್ಪ ಹ್ಞೂ ಅಂದಿದ್ದಾರಾ?
ಹಾ.
ಇಲ್ಲ ಇಲ್ಲ, ನಂದು ಇಲ್ಲ
ಆ!
<chuckles>
ಅಂತ.
Wonderful technique.
ಹಾಂ, ಅಂದರೆ
ಅಲ್ಲ?
ಹಾ.
ನಾವಿಬ್ಬರು ಒಂದು ಅಂತ ಗೊತ್ತಾದಾಗ ಮಕ್ಕಳಿಗೆ ಇಬ್ಬರು ನಾವು ಸೆಲ್ ಫೋನ್ ಕೊಡೋದಿಲ್ಲ ಅಂತ ಗೊತ್ತಾಗ್ಬಿಡ್ತದೆ.
ಹಾ. ಹಾ.
ಇಬ್ಬರಾಗ ಒಬ್ರು ಹೋಗ್ಲಿ ಬಿಡು ಅಂದ ತಕ್ಷಣ ಅವ್ರನ್ನ ಹಿಡ್ಕೊಂಡ್ಬಿಡ್ತಾರೆ. ಅವರು
ಹೌದು.
ಅವ್ರನ್ನ ಹೌದು.
ಇಮೋಷ್ನಲಿ ಬ್ಲ್ಯಾಕ್ಮೇಲ್ ಮಾಡ್ತಾರೆ, ನೀನು ನನಗೆ ಐಪ್ಯಾಡ್ ಕೊಡಿಸ್ಲಿಲ್ಲ ಆದರೆ ನಾನು ಉಪವಾಸ ಮಾಡ್ತೀನಿ, ನೀನು ಮಾಡು, ಅಡ್ಡಿ ಇಲ್ಲಪ್ಪ, ಆರೋಗ್ಯಕ್ಕೆ ಒಳ್ಳೇದು ಅಂತ ಅನ್ಬೇಕು, ಬಿಡಬೇಕು ಅನ್ನೋ ಒಂದಿನ.
ಹ್ಮ್. ಒಳ್ಳೇದು ಅಂತ. ಹ್ಮ್, ಹ್ಮ್.
ಹ್ಮ್.
ಆದರೆ ಕಣ್ಣಿಡಬೇಕು, ನಿಜವಾಗಿ ಉಪವಾಸ ಮಾಡ್ತಾನೋ ಇಲ್ವೋ ಇಲ್ಲ.